TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಬಾಡ್ ಉತ್ತಮವಾಗಿ ಎಲ್ಲರ ಮೆಚ್ಚುಗೆಯಾಗಿ ಪಡೆದು 31 ಮಾರ್ಚ್ 2025ರಂದು ಸೇವಾ ನಿವೃತ್ತ ಹೊಂದಿದ ಹಿಂದಿ ಶಿಕ್ಷಕ ಅಸ್ಲಂ ಉಮರ್ ಕಮ್ತೆ ಇವರ ಬೀಳ್ಕೊಡುವ ಹಾಗೂ ಸತ್ಕಾರ ಸಮಾರಂಭ ಇತ್ತೀಚೆಗೆ ಜರುಗಿತು. ಒಟ್ಟು 33 ವರ್ಷ 7 ತಿಂಗಳ 14 ದಿನಗಳವರೆಗೆ ಆದರ್ಶತನದಿಂದ ಸೇವೆ ಮಾಡಿ ನಿವೃತ್ತಿ ಹೊಂದಿರುತ್ತಾರೆ. ಇವರ ಸ್ವಂತ ಊರು ನಿಪ್ಪಾಣಿ ತಾಲೂಕಿನ ಕೊಗನೋಳಿ. MA B.Ed ಶಿಕ್ಷಣ ಹೊಂದಿರುತ್ತಾರೆ. ಹಿಂದಿ ವಿಷಯದಲ್ಲಿ ಪಾರಂಗತರು. ಬಾಡ್ ಪ್ರೌಢಶಾಲೆಯಲ್ಲಿ 8 ವರ್ಷ ಸೇವೆ ಸಲ್ಲಿಸಿದ್ದಾರೆ. 17/8/1991ರಂದು ನೌಕರಿಗೆ ಸೇರಿದ್ದರು. ಮೊದಲು ಮರಾಠಿ ಹೆಣ್ಣು ಮಕ್ಕಳ ಶಾಲೆ ಕೊಗನೋಳಿ ಇಲ್ಲಿ ನೌಕರಿ ಪ್ರಾರಂಭಿಸಿದ್ದರು. ಮೊದಲಿಗೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪುಷ್ಪ ಹಾಕಿ ಸ್ವಾಗತಿಸಿ ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ಶ್ರೀ ಅಸ್ಲಂ ಉಮರ್ ಕಮ್ತೆ ಇವರಿಗೆ ಪೇಟ ಹಾಕಿ, ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಗುರು ಕಾಣಿಕೆ ನೀಡಿ ಸತ್ಕರಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ 60ನೇ ಹುಟ್ಟುಹಬ್ಬ ನಿಮಿತ್ತ ಷಷ್ಠಾಬ್ದಿ ಕೂಡ ಆಚರಣೆ ಮಾಡಲಾಯಿತು. ಎಲ್ಲರಿಗೆ ಸಿಹಿ ಕೂಡ ಹಂಚಲಾಯಿತು. ಆತ್ಮೀಯತೆಯಿಂದ ಇವರಿಗೆ ಬೀಳ್ಕೊಡುವ ಕಾರ್ಯಕ್ರಮದಲ್ಲಿ ಸತ್ಕಾರ ಸನ್ಮಾನಿಸಿ ಗೌರವಿಸಲಾಯಿತು.
ಈ ಕಾರ್ಯಕ್ರಮದಲ್ಲಿ ಪ್ರಮುಖ ಉಪಸ್ಥಿತಿ ಉಮ್ರಾನಿ ಸರ್, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಸಂಕೇಶ್ವರ್, ಅಯ್ಯೂಬ್ ತಹಶೀಲ್ದಾರ್ ಸರ್, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಅರ್ಜುನ್ವಾಡ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀ ರಾಜು ಹಿಂಗ್ಲಜೆ, ಎಸ್ಡಿಎಂಸಿ ಅಧ್ಯಕ್ಷ ಶ್ರೀ ಸದಾಶಿವ ಕಾಪ್ಸೆ, ಎಸ್ಡಿಎಂಸಿ ಉಪಾಧ್ಯಕ್ಷರು ಮೇಘಾ ಕದಂ, ಎಸ್ಡಿಎಂಸಿ ಸದಸ್ಯರು ಸಿಕಂದರ್ ಬಾಯ್ ಸನದಿ ಮತ್ತು ಲೋಳ್ಸುರೆ ಅಣ್ಣ. ಅದೇ ರೀತಿ ಖಡಕ್ ಬಾವಿ ಸರ್, ನಿವೃತ್ತ ಮುಖ್ಯೋಪಾಧ್ಯಾಯರು ಸಂಕೇಶ್ವರ್, ಬಿಡಿ ಸಿರ್ಗಾವಿ ಮೇಡಮ್, ಎಂಎನ್ ಮುಗುಳಿ, ಸುರೇಶ್ ಇಂಗಳೆ, ಮಲ್ಲು ನಾಯ್ಕ್, ರಾಜಸಾಬ್ ನದಾಫ್, ಕೆಬಿಎಸ್ ಪ್ರಧಾನ ಗುರುಗಳು ಹಾಗೂ ಸರ್ಕಾರಿ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆ ಕೊಗನೋಳಿಯ ಎಲ್ಲ ಸ್ಟಾಫ್, ಬಾಡ್ ಗ್ರಾಮದ ಎಸ್ಡಿಎಂಸಿ ಸದಸ್ಯರು, ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮಸ್ಥರು ಮತ್ತು ಮುದ್ದು ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶ್ರೀ ಅಸ್ಲಂ ಉಮರ್ ಕಮ್ತೆ ಇವರ ಮುಂದಿನ ಜೀವನ ಮತ್ತು ಭವಿಷ್ಯ ಉಜ್ವಲವಾಗಲಿ, ಉತ್ತಮವಾಗಲಿ ಎಂದು ಶುಭ ಹಾರೈಸುತ್ತೇವೆ. TEJ PRABHU NEWS, ಬಾಡ್. ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಬಾಡ್ ಉತ್ತಮವಾಗಿ ಎಲ್ಲರ ಮೆಚ್ಚುಗೆಯಾಗಿ ಪಡೆದು 31 ಮಾರ್ಚ್ 2025ರಂದು ಸೇವಾನಿವೃತ್ತ ಹೊಂದಿದ ಹಿಂದಿ ಶಿಕ್ಷಕ ಅಸ್ಲಂ ಉಮರ್ ಕಮ್ತೆ ಇವರ ಬೀಳ್ಕೊಡುವ ಹಾಗೂ ಸತ್ಕಾರ ಸಮಾರಂಭ ಇತ್ತೀಚೆಗೆ ಜರುಗಿತು.
ಒಟ್ಟು 33 ವರ್ಷ 7 ತಿಂಗಳ 14 ದಿನಗಳವರೆಗೆ ಆದರ್ಶತನದಿಂದ ಸೇವೆ ಮಾಡಿ ನಿವೃತ್ತಿ ಹೊಂದಿರುತ್ತಾರೆ. ಇವರ ಸ್ವಂತ ಊರು ನಿಪ್ಪಾಣಿ ತಾಲೂಕಿನ ಕೊಗನೋಳಿ. MA B.Ed ಶಿಕ್ಷಣ ಹೊಂದಿರುತ್ತಾರೆ. ಹಿಂದಿ ವಿಷಯದಲ್ಲಿ ಪಾರಂಗತರು. ಬಾಡ್ ಪ್ರೌಢಶಾಲೆಯಲ್ಲಿ 8 ವರ್ಷ ಸೇವೆ ಸಲ್ಲಿಸಿದ್ದಾರೆ. 17-8-1991ರಂದು ನೌಕರಿಗೆ ಸೇರಿದ್ದರು. ಮೊದಲು ಮರಾಠಿ ಹೆಣ್ಣು ಮಕ್ಕಳ ಶಾಲೆ ಕೊಗನೋಳಿ, ಇಲ್ಲಿ ನೌಕರಿ ಪ್ರಾರಂಭಿಸಿದ್ದರು. ಮೊದಲಿಗೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪುಷ್ಪ ಹಾಕಿ ಸ್ವಾಗತಿಸಿ ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ಶ್ರೀ ಅಸ್ಲಂ ಉಮರ್ ಕಮ್ತೆ ಇವರಿಗೆ ಪೇಟ ಹಾಕಿ, ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಗುರು ಕಾಣಿಕೆ ನೀಡಿ ಸತ್ಕರಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ 60ನೇ ಹುಟ್ಟುಹಬ್ಬ ನಿಮಿತ್ತ ಷಷ್ಠಾಬ್ದಿ ಕೂಡ ಆಚರಣೆ ಮಾಡಲಾಯಿತು. ಎಲ್ಲರಿಗೆ ಸಿಹಿ ಕೂಡ ಹಂಚಲಾಯಿತು. ಆತ್ಮೀಯತೆಯಿಂದ ಇವರಿಗೆ.